ಹನ್ನೆರಡು ಟನ್ ಈ ವರ್ಷದ ನಿರೀಕ್ಷೆ ಎಷ್ಟು ಐತೆ ಅಂದ್ರೆ ಈ ವರ್ಷ ನಿರೀಕ್ಷೆ ಒಂದು ಹತ್ತು ಲಕ್ಷ ಏಳ್ನೂರ ಹತ್ತು ಲಕ್ಷದ ನಿರೀಕ್ಷೆ ಎಂಬತ್ತು ಮೂರು ಚಿಲ್ರೆ ಐದು ಚಿಲ್ರೆ ಐದು ಚಿಲ್ರೆ ಏಳು ಮೂವತ್ತೈದು ಮೂವತ್ತೈದು ಈ ಸತಿ ಒಂದು ಹತ್ತರ ಲೆಕ್ಕ ಈ ವರ್ಷ ಹತ್ತರ ಲೆಕ್ಕ ನಾಲ್ಕು ವರ್ಷನೂ ನಿಮ್ಗೆ ಗೊತ್ತ ರೈಸ್ ಆಗ್ತಾನ ಏನ್ ಮೆಡಿಸಿನ್ ಹಾಕ್ತೀವೋ ಅದ್ರ ಡಬಲ್ ತ್ರಿಬಲ್ ದುಡಿದ ಫೈಸನ್ ಅಂತೂ ಒಂದ್ ಸತಿನೂ ಮಾಡಿಲ್ಲ ಫೈಲ್ ಟೆಸ್ಟ್ ಮೇಲೆ ಕಡಿಮೆ ಬಂದಿರುತ್ತೆ ಈ ವರ್ಷ ಯಾವುದು ಮಣ್ಣಿನ ಆಧಾರಿತ ಏನಿದೆ ಅದನ್ನ ನಮ್ಮ ನೋಡಿ ಎಲ್ಲ ಪಕ್ಕದ ತೋಟದೆಲ್ಲ ಮೊನ್ನೆ ಮಾಡಿಸಿದ್ರೆ ಈಗ ಒಂದು ಸ್ಪ್ರೇನ ನೀವು ಮಾಡಿಸ್ತೀವಿ ಈಗ ಯಾವ ಕಾರಣ ಇದು ಅಡಿಕೆ ಸೈಜ್ ಮತ್ತು ತೂಕಕ್ಕಾಗಿನ ನೀವು ಮಾಡ್ಕೊಬೇಕು ಅಂದ್ರೆ ಒಂದ್ ಒಂದ್ ಫೀಟಿಂದ ಬಸಿಗೆ ಮಾಡ್ರಿ ಈ ಮಣ್ಣನ್ನ ತೆಗೆದು ಇಲ್ಲೇ ಹಾಕ್ರಿ ನೀವು ಯಾವ ಕಾರಣಕ್ಕೂ ಆ ಬೀದಿಯಲ್ಲಿ ಹಾಕಿದ್ ಬೇಡ ಒಂದು ಹದಿನೈದು ತರದ್ ಕಾಳನ್ನು ಎಲ್ಲ ಮಿಕ್ಸ್ ಮಾಡಿ ನೀವು ಕಾಳು ಹಾಕಿದ್ರೆ ಅದು ಒಂದು ಐದಾರು ನೋಡ್ ಗೊಬ್ಬರ ಆದಂಗ ನಮಸ್ಕಾರ ಆತ್ಮೀಯ ರೈತ ಬಂದವರೇ ನನ್ನ ಹೆಸರು ಚೇತನ್ ಅಂತ ಇವತ್ತು ವಿನೋದ್ ಅವರ ಅಡಿಕೆ ತೋಟದಲ್ಲಿದ್ದೀವಿ ಸರ್ ಇದು ಯಾವ ಏರಿಯಾ ಬರುತ್ತಿದ್ದು ಇದು ದಾವಣಗೆರೆ ತಾಲೂಕು ಸರ್ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ದಾವಣಗೆರೆ ಜಿಲ್ಲೆ ಹೆಬ್ಬಾಳು ಪೋಸ್ಟು ಹೊಸಳ್ಳಿ ಊರು ಹೆಬ್ಬಾಳು ಪೋಸ್ಟು ಹೊಸಳ್ಳಿ ಊರಲ್ಲಿದ್ದೀವಿ ನಮ್ಮ ಕಿರಣ್ ಮಾರ್ಗದರ್ಶನದಲ್ಲಿ ಮ ಕೆರಣ್ ಮಾರ್ಗದರ್ಶನ ಇಲ್ಲಿ ತನಕ ನಾಲ್ಕು ವರ್ಷ ತನಕ ಸತತವಾಗಿ ಬಳಕೆ ಮಾಡ್ತಾ ಬಂದಿದ್ದಾರೆ ಇದರ ಅನಿಸಿಕೆಯನ್ನು ಅವರ ಮುಖಾಂತರನೇ ಕೇಳೋಣ ಸರ್ ನಮಸ್ತೆ ನಮಸ್ತೆ ನನ್ನ ಹೆಸರು ವಿನೋದ್ ಕುಮಾರ್ ಅಂತ ಹೇಳಿ ಹೊಸಳ್ಳಿ ಊರು ನಮ್ದು ಅಡಿಕೆ ತೋಟದಲ್ಲಿ ಇವರು ಕಿರಣ್ ಅಂತೇಳಿ ಸ್ಪ್ರೇ ಮಾಡಕ್ಕೆ ಬರ್ತಿದ್ರು ಅವ್ರು ಕೊಟ್ಟೇ ಮೆಡಿಸಿನ್ ಎಲ್ಲ ತರಿಸ್ಕೊಂಡು ಸ್ಪ್ರೇ ಮಾಡಿಸಿದ್ದೀನಿ ಈಗ ಒಂದು ನಾಲ್ಕು ಐದು ವರ್ಷ ಆಯ್ತು ಸ್ಪ್ರೇ ಅವರು ಅವರಿಂದ ನೀ ಅಡಿಕೆ ತೋಟನ ಚೆನ್ನಾಗಿ ಲಾಭ ಬರ್ತಾಯಿದೆ ಪ್ರತಿ ವರ್ಷಕ್ಕಿಂತ ವರ್ಷ ಎರಡು ಲಕ್ಷ ಮೂರು ಲಕ್ಷ ಹಾಗೆ ಜಾಸ್ತಿ ಹಾಕೊತಾನೆ ಬಂದಿದೆ ಈ ವರ್ಷ ಒಂದು ಅಪ್ರಾಕ್ಸಿಮೇಟ್ ಒಂದು ಹತ್ತು ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ದೀವಿ ಹೋದ ವರ್ಷ ಇವ ಏಳು ಲಕ್ಷ ಮೂವತ್ತೈದು ಸಾವಿರಕ್ಕೆ ಡೈರೆಕ್ಟ್ ಗುತ್ತಿಗೆ ಕೊಟ್ಟಿದ್ವಿ ಹಾಗಾಗಿ ತೋಟ ಚೆನ್ನಾಗಿದೆ ಹನ್ನೊಂದು ವರ್ಷ ಗಿಡ ಟೋಟಲ್ ಐದು ಬೆಳೆ ತೆಗೆದಿದ್ದೀವಿ ಒಂದು ಕಾಲು ಎಕರೆ ಹೊಲ ಇದು ಒಂದು ಎಕರೆ ಹದಿನೈದು ಗುಂಟೆ ಏಳ್ನೂರ ಮೂವತ್ತೈದು ಗಿಡ ಇದೆ ಒಂದು ಮೂವತ್ತು ಮೂವತ್ತೈದು ಗಿಡ ಸಣ್ಣವಿದ್ದಾವೆ ಏಳ್ನೂರು ಗಿಡಕ್ಕೆ ಅಪ್ರಾಕ್ಸಿಮೆಂಟ್ ಒಂದು ಹತ್ತು ಲಕ್ಷ ಅಟ ರೇಟ್ ಇಟ್ಕೊಂಡಿದ್ದೀವಿ ಟೋಟಲ್ ಸ್ಪ್ರೇ ನಿಮ್ಮದು ಮೂರು ಸರ್ ಮೂರು ಮೂರು ಸ್ಪ್ರೇ ಅದು ಮೂರು ಸ್ಪ್ರೇ ಸರ್ ಇದನ್ನು ಡ್ರೆಂಚಿಂಗು ಡ್ರೆಂಚಿಂಗ್ ಮೂರು ಸರ್ ಮೂರು ಡ್ರೆಂಚಿಂಗು ಮೂರು ಸ್ಪ್ರೇ ಮೂರು ಸ್ಪ್ರೇ ಮತ್ತು ನೀವು ನಿಮ್ದೇನು ಇದು ಕೋಳಿ ಗೊಬ್ಬರ ಹಾಕಿದ್ರಿ ಈ ಗೊಬ್ಬರ ಕೋಳಿಗೊಬ್ಬರ ಹಾಕಿದೀನಿ ಸರ್ ಎಷ್ಟು ಹಾಕಿದ್ರಿ ಕೋಳಿ ಗೊಬ್ಬರ ಟೋಟಲ್ ಇದಿಷ್ಟಕ್ಕೆ ಒಂದು ಹನ್ನೆರಡು ಟನ್ ಹಾಕಿದೀನಿ ಸರ್ ಹನ್ನೆರಡು ಟನ್ ಕೋಳಿ ಗೊಬ್ಬರ ನಂತರ ಈಗ ನಿಮ್ದು ಈಗ ಎಷ್ಟು ವರ್ಷದಿಂದ ಅಡಿಕೆ ಬರ್ತಾ ಇದೆ ಸರ್ ಈಗ ಮೂರು ನಾಲ್ಕು ವರ್ಷ ಆಯ್ತು ಸರ್ ನಾಲ್ಕು ವರ್ಷ ಆಯ್ತು ಸರ್ ಈ ವರ್ಷದ ನಿರೀಕ್ಷೆ ಎಷ್ಟಾಯ್ತು ನಿಮ್ದು ಈ ವರ್ಷ ನಿರೀಕ್ಷೆ ಒಂದು ಹತ್ತು ಲಕ್ಷ ಆಯ್ತು ಸರ್ ಹತ್ತು ಲಕ್ಷ ಎಷ್ಟು ಗಿಡಗಳಿದು ಟೋಟಲ್ ಏಳ್ನೂರ ಐವತ್ತು ಗಿಡ ಸರ್ ಮೂವತ್ತೈದು ಗಿಡ ಅದರಲ್ಲಿ ಸಣ್ಣ ಪುಟ್ಟ ಹೋದ್ರೆ ಒಂದು ಏಳ್ನೂರ ಗಿಡ ಲೆಕ್ಕ ಏಳ್ನೂರು ಗಿಡ ಏಳ್ನೂರು ಗಿಡಕ್ಕೆ ಹತ್ತು ಲಕ್ಷದ ನಿರೀಕ್ಷೆ ಹ್ಞೂ ಹಿಂದಿನ ವರ್ಷ ಹಿಂದಿನ ವರ್ಷ ಏಳು ಮೂವತ್ತೈದಕ್ಕೆ ಡೈರೆಕ್ಟ್ ಕಡೆ ಕೊಟ್ಟಿದ್ದು ಸರ್ ಗುತ್ತಿಗೆ ಕೊಟ್ಟಬಿಡ್ ಗುತ್ತಿನ ಕೊಟ್ಟಿದ್ದೆ ಅದ್ರ ಹಿಂದಿನ ವರ್ಷ ಅದರಿಂದ ವರ್ಷ ಐದು ಶುಲ್ ಕೊಟ್ಟಿದ್ದ ಅದ್ರ ಹಿಂದಿನ ವರ್ಷ ಅದರಿಂದ ವರ್ಷ ಮೂರು ಮೂರು ಹ್ಞೂ ಅದ್ರ ಹಿಂದಿನ ವರ್ಷ ಸ್ಟಾರ್ಟಿಂಗ್ ಕಾಯ್ತು ಕಾಯ್ಸ ಅಷ್ಟು ನೆನಪಿಲ್ಲ ಅದು ಒಂದು ಎಂಬತ್ತು ಸ್ಟಾರ್ಟಿಂಗ್ ಎಸ್ ಒಂದು ಎಂಬತ್ತು ವಿಡಿಯೋದಲ್ಲಿ ಹೇಳಿದ್ದಿದೆ ಅದೇ ಅದೇ ಸರ್ ಒಂದು ಎಂಬತ್ತು ಮೂರು ಚಿಲ್ಲರೆ ಐದು ಚಿಲ್ಲರೆ ಐದು ಚಿಲ್ರೆ ಏಳು ಮೂವತ್ತೈದು ಈ ಸರ್ತಿ ಒಂದು ಹತ್ತರ ಲೆಕ್ಕ ಈ ವರ್ಷ ಹತ್ತರ ಲೆಕ್ಕ ಹ್ಮ್ ಈಗ ಹತ್ತರ ಲೆಕ್ಕ ಈ ವರ್ಷ ಏನೈತಿ ಒಂದೇ ಕೊಯ್ಲು ಎಷ್ಟಾಗಿದೆ ಸರ್ ಈಗ ಒಂದೇ ಕೊಯ್ಲು ಮೊನ್ನೆ ಕೊಯ್ದಾಗ ನಾಲ್ಕು ನಾಲ್ಕು ಏಳುನೂರು ಚಿಲ್ರೆ ಎಷ್ಟೋತ್ ಹ್ಮ್ ಇದ್ರೂರ್ ಆಗಿತ್ತು ಅಂದ್ರೆ ಐದುನೂರ ಈಗ ನಿಮ್ಗೆಲ್ಲ ಈಗ ಏನು ಬ್ಯಾಕಿ ಎರಡ್ ಸಾಕಷ್ಟು ಜನ ನಿಮ್ ತೋಟ ವಿಸಿಟ್ ಮಾಡ್ತಾ ಇದಾರೆ ಒಂದ್ ಬಾರಿ ವಿಡಿಯೋನು ಮಾಡಿ ಹಾಕಿದ್ವಿ ಏಳ್ನೂರ ಮೂವತ್ತೈದು ಗಿಡಕ್ಕೆ ಏಳು ಲಕ್ಷ ಮೂವತ್ತೈದು ಸಾವಿರ ಅಂತ ವಿಡಿಯೋನು ಮಾಡಿದ್ವಿ ಅಲ್ಲ ಈಗ ಏನು ರೈತರು ಬಂದಿರ್ತಾರಲ್ಲ ಏನಂತಾರೆ ಈ ವರ್ಷ ಎಲ್ಲ ನಿಮ್ಗೆ ಬಂದು ವಿಸಿಟ್ ಮಾಡ್ತಾ ಇದಾರಲ್ಲ ಹ್ಞೂ ಸರ್ ಈ ಅಡಿಕೆ ನೋಡಿ ಏನಂತಾರೆ ಅವರು ಅದೇ ಕೇಳ್ತಾರೆ ಸರ್ ಏನು ಮಾಡ್ತೀಯಾ ಏನು ಹಾಕ್ತೀಯಾ ಸ್ಪ್ರೇ ಏನು ಮಾಡಿಸ್ತಿದ್ಯಾ ಎಲ್ಲ ಕೇಳ್ತಾರೆ ನಾವು ಸ್ಪ್ರೇ ಮಾಡಿಸೋದು ಇವರು ಕಿರಣ್ ಅಂತ ಹೇಳಿ ನಮ್ಗೆ ಗೊತ್ತಿರೋರೊಬ್ರು ಅವರೇ ಅವೆಲ್ಲ ಮೆಡಿಸಿನ್ ತಂದು ಅವರೇ ಮಾಡ್ಕೊಡ್ತಾರೆ ಮತ್ತು ಅಲ್ಲಿ ಇಲ್ಲಿ ಅಡ್ಡಾಡಕ್ಕಾಗಲ್ಲ ಅಂತ ಹೇಳಿದೀನಿ ಇವತ್ತು ಇದು ಕೋಳಿ ಗೊಬ್ಬರ ಒಂದು ಹಾಕೊಂತ ಇದೀನಿ ಈ ಸತಿ ಮಾತ್ರ ಸರ್ಕಾರಿ ಗೊಬ್ಬರ ಒಂದ್ ಕಿರಣ ಅಂದಿದ್ರು ಸ್ವಲ್ಪ ಸುಳಿ ರೋಗ ಹೂ ಬಂದಿದ್ವಲ್ಲ ಆ ಟೈಮಲ್ಲಿ ಇನ್ನೊಂದು ಯಾರೋ ಒಂದು ಹೇಳಿದ್ರು ಅದನ್ನ ಸ್ವಲ್ಪ ಸ್ವಲ್ಪ ಹಾಕಿದೆ ಒಂದ್ಸಿದ್ರಲ್ಲ ಹಾ ಮಣ್ಣಿನ ಟೆಸ್ಟ್ ಕೊಟ್ಟಿದ್ದೆ ಸರ್ ಅದನ್ನ ಅದನ್ನ ನೋಡ್ಕೊಂಡೆ ಕಿರಣ್ ಎಷ್ಟ್ ಬಾರಿ ಮಾಡಿದ್ರು ಮಣ್ಣಿನ ಟೆಸ್ಟ್ ಒಂದೇ ಬಾರಿ ಒಂದೇ ಬಾರಿ ಸರ್ ಒಂದ್ ಬಾರಿ ಒಂದ್ ಬಾರಿ ಮಣ್ಣಿನ ಟೆಸ್ಟ್ ಮಾಡಿ ಆ ಟೆಸ್ಟ್ ಗೆ ತಕ್ಕಂತ ಏನ್ ಬೇಕು ಅದನ್ನ ಕಿರಣನ ಕಿರಣನ ಕಿರಣ್ ಒಟ್ಟ ಎಷ್ಟು ವರ್ಷದಿಂದ ನಾವೀಗ ನಮ್ಮ ಕಿರಣದ್ದು ನೀವು ಪ್ರಾಡಕ್ಟ್ ಬಳಸ್ತಾ ಇರೋದು ಈಗ ಒಂದು ನಾಲ್ಕು ವರ್ಷ ವರ್ಷ ಆತ್ ನಾಲ್ಕು ವರ್ಷನೂ ನಿಮ್ಗೆ ಹೊಟ್ಟ ರೈಸ್ ಆಗ್ತಾನ ನಾಲ್ಕು ವರ್ಷನೂ ಇನ್ಕಮ್ ನಮಗೆ ತೊಂದರೆ ಇಲ್ಲ ಸರ್ ನಾವು ಏನು ಮೆಡಿಸಿನ್ ಹಾಕ್ತಿವೋ ಅದ್ರ ಡಬಲೇ ತ್ರಿಬಲ್ ದುಡಿದ್ರೆ ಈಗ ಸಾಕಷ್ಟು ರೈತರಿಗೆ ಕೇಳ್ತಾರೆ ಏನು ಹೌದಾ ನಿಜವಾಗ್ಲೂ ಇದು ವರ್ಕೌಟ್ ಆಗುತ್ತಾ ನಿಜ ಸರ್ ಅದು ಸುಳ್ಳು ಹೇಳೋದೇ ಯಾಕಂದ್ರೆ ರೈತರಿಗೆ ರೈತರು ನಾವ್ ಮೋಸ ಮಾಡ್ಕೊಳಕ್ ಯಾರು ಇಲ್ಲ ಯಾಕಂದ್ರೆ ಈಗ ಮೆಡಿಸಿನ್ ಇನ್ನು ಇದೆಲ್ಲ ಇನ್ನೊಂದು ಚಂದ್ ಮಾಡಬಹುದು ಬಟ್ ರೈತರಿಗೆ ಮೋಸ ಮಾಡಿ ನಾವು ಮಾಡೋಂತದೇನೆ ಯಾಕಂದ್ರೆ ನಾನು ರೈತ ಆಗಿ ಇನ್ನೊಬ್ರು ರೈತರಿಗೆ ಅದನ್ನ ಮಾಡ್ಕೊಳ್ರಿ ಇದು ಮಾಡ್ಕೊಳ್ರಿ ನಾನು ತಪ್ಪು ಅಲ್ಲ ಇದ್ದಿದ್ ಹೇಳ್ಬೇಕು ಯಾಕಂದ್ರೆ ನೀವು ಈಗ ಎಷ್ಟ ಆಗ್ಲಿ ರೈತರು ನೋಡ್ರಿ ಒಂದು ವರ್ಷ ಹಾಕಿರೋದನ್ನೂ ಒಂದ್ ವರ್ಷ ಹಾಕದಿರಲಿಲ್ಲ ಮಾತಾಡ್ತಾರೆ ನೀವು ಕಂಟಿನ್ಯೂ ಆಗಿ ಈಗ ನಾಲ್ಕು ವರ್ಷದಿಂದಾನು ಇದನ್ನೇ ಬಳಸ್ತಾ ಬಂದಿರಿ ಅಂತ ಈಗ ನಿಮ್ಗೆ ಇದು ಲಾಭ ಆಯ್ತು ಅನ್ನೋದು ಅವ್ರಿಗೂ ಗೊತ್ತಾಗ ಲಾಭ ಸರ್ ಇದು ನಾನು ಯಾವತ್ತು ಫೈಜನ್ ಅಂತೂ ಒಂದ್ಸತಿ ಮಾಡಿಲ್ಲ ಫೈಝನ್ ಸ್ಪ್ರೇ ಏನೂ ಮಾಡಿಲ್ಲ ನಿಮ್ ಕಿರಣ್ ಎಲ್ಲಾ ಅದೇ ಸ್ಪ್ರೇ ಇಂದಾನೆ ಎಲ್ಲ ಮಾಡ್ಕೊತ ಏನು ಕಳೆನಾಶಕ ಇಲ್ಲ ನಾವು ಕೋಳಿ ನಿಮ್ದೇನಿದ್ರುಗೊಬ್ರಿಗೆ ಪ್ರಾಡಕ್ಟ್ ಇದೆ ಟೆಸ್ಟ್ ಮೇಲೆ ನೀವು ಲೈಟ್ ಆಗಿರೋದು ಈ ಸದಿ ಹಾಕಿರೋ ಗೊಬ್ಬರ ಹಾಕಿಲ್ಲ ಆದ್ರೆ ನಿಮ್ಗೆ ಸಾಯಿಲ್ ಟೆಸ್ಟ್ ಬಂದಿರತ್ತೆ ಕಿರಣ ಅಂದ್ರೆ ಅದ ಕಂಪನಿಯಿಂದ ಒಂದು ಗೈಡ್ ಬಂದಿರತ್ತಲ್ಲ ಗೈಡ್ ಅನ್ನ ನಿಮ್ಗೆ ಮಾಡ್ತಾರೆ ಫರ್ಟಿಲೈಸರ್ ಬಳಸಲ್ಲ ಏನ್ ತೊಂದರೆ ಅಲ್ಲ ಯಾರು ಬಳಸಲ್ಲ ನಾವೇನು ಅವ್ರಿಗೇನು ಒತ್ತಾಯ ಮಾಡಲ್ಲ ಯಾವ್ದು ಮಣ್ಣಿನ ಆಧಾರಿತ ಏನಿದೆ ಅದನ್ನ ಕೊಡೋದು ಈಗ ನಿಮ್ಮ ಈ ಸರೌಂಡಿಂಗ್ ರೈತರೆಲ್ಲ ಈಗ ಅಕ್ಕಪಕ್ಕ ತೋಟಗಳು ಇದಾವಲ್ಲ ನಿಮ್ಮಲ್ಲಿ ಅವರು ಎಲ್ಲ ಅಭಿಪ್ರಾಯಗಳು ಹೆಂಗೆ ನಮ್ಮ ನೋಡಿ ಎಲ್ಲ ಪಕ್ಕದ ತೋಟದಲ್ಲ ಮೊನ್ನೆ ಮಾಡಿದ್ದಾರೆ ನಿನ್ನೆ ಮನೆಯೂ ಮಾಡಿಸಿದ್ದಾರೆ ಚೆನ್ನಾಗಿ ಬಂದಿರೋದ್ರಿಂದ ನೋಡಿ ನಾವು ಈ ಸತಿ ಮಾಡೋರು ಏನಾದ್ರು ಇದ್ರ ಬಗ್ಗೆ ವಿಶೇಷ ಮಾತಾಡೋರು ಕೊಯ್ಲು ಮಾಡೋರು ಅವ್ರು ಈಗ ಸತಿ ಹೊಸ್ದಾಗಿಡಿದಾರೆ ಸರ್ ಅವರು ನಮ್ಮೋರೆ ಬಟ್ ನಾನು ಎಂದು ನೋಡಿಲ್ಲ ಈ ತರ ಎಷ್ಟು ಚೆನ್ನಾಗಿಡದೇತಲ್ಲ ಎಲ್ಲ ಕ್ಲೀನ್ ಮಾಡೋ ಇನ್ನೊಂದ್ಸತಿ ತೋಟ ಅಂತ ಹೇಳಿ ಬಹಳ ಉಲ್ಲಿ ಇತ್ತ ಅವಾಗ ಅಡ್ಡಾಡಕ್ಕೆ ಆಗಿಲ್ಲ ಈ ಒಂದು ವಾರ ಆತು ನಾವೆಲ್ಲ ಹಾಗಾಗಿ ಹಂಗಾಗಿ ಮತ್ತೆ ಬಂದಿಲ್ಲ ನಾಳೆ ನಾಡ್ರೆ ಬರ್ತೀವಿ ಅಂದ್ರೆ ಕೊಯ್ಯಕ್ಕೆ ಒಂದ್ಸತಿ ಅವ್ರಾಗ ಈಗ ಬಂದ್ರೆ ಎರಡನೇ ಕೊಯ್ಲಿ ಎರಡನೇ ಕೊಯ್ಲಿ ಈ ಸಲ ಎರಡನೇ ಕೊಯ್ಲಿಗು ನೀವು ನಾನು ಹೇಳಿದ್ದೆಲ್ಲ ಈಗ ಒಂದು ಸ್ಪ್ರೇನ ನೀವು ಈಗ ಯಾವ ಕಾರಣಕ್ಕೆ ಅಂದ್ರೆ ಇದು ಅಡಿಕೆ ಸೈಜು ಮತ್ತು ತೂಕಕ್ಕಾಗಿನ ನೀವು ಮಾಡ್ಕೊಳ್ತೀವಿ ನಂತರ ನಾವು ನಿಮಗೆ ಹಿಂದಿನ ಬಾರಿನೂ ಹೇಳಿದ್ದೆ ನಾನು ಈ ಬಾರಿ ಆದ್ರೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೀವು ಎರಡ್ ಸಾಲಿಗೆ ಒಂದ್ ಸಾಲು ಬಿಸಿಗಾಲುವೆ ತಗೊಳ್ತಕ್ಕಂಥ ಈ ಬಾರಿ ನಿಮಗೆ ಇದು ಬಸಿಗಾಲುವೆ ತೊಗೊಳ್ತಕ್ಕಂಥ ಒಂದು ವ್ಯವಸ್ಥೆನ ನೀವು ಜಾಸ್ತಿ ಮಾಡಬೇಕು ಅಂದ್ರೆ ಒಂದ್ ಒಂದ್ ಫೀಟಿಂದ ಬಸಿಗಾಲ್ವೆ ಮಾಡ್ರಿ ಈ ಮಣ್ಣನ್ನ ತೆಗೆದು ಇಲ್ಲೇ ಹಾಕಿರಿ ನೀವು ಯಾವ ಕಾರಣಕ್ಕೂ ಆ ಬೀಪಿಯಲ್ಲಿ ಹಾಕೋದು ಬೇಡ ಇನ್ನು ನೆಕ್ಸ್ಟ್ ಏನು ಡ್ರಿಪ್ ಇತ್ತು ಇಲ್ಲಿವರೆಗೂ ನಿಮ್ಗೆ ಡ್ರಿಪ್ ಇತ್ತು ಸರ್ ಈ ಬಾರಿ ನೀವು ವಿಂಕ್ಲರನ್ನು ಮಾಡಲ್ಲ ಅಲ್ಲಿಗೆ ನಿಮ್ದು ಏನಾಗುತ್ತೆ ಇನ್ನೂ ಅಡಿಕೆ ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ ಅದೊಂದು ಪ್ರಯತ್ನ ಮಾಡೋದು ವಿಂಕ್ಲರ್ ಮಾಡೋ ಪ್ಲ್ಯಾನಿಂಗ್ ಡ್ರಿಪ್ ಆದ್ರೆ ಇನ್ನು ಸುತ್ತೋದು ಮಾಡೋದು ಎಲ್ಲ ಇನ್ನು ಕೆಲಸ ಇಡತ್ತೆ ವಿಂಕ್ಲರ್ ಅಂದ್ರೆ ವಿಂಕ್ಲರ್ ನಿಮ್ಗಂದ್ರೆ ನೀರು ಕಡಿಮೆ ನೀವು ಒಂದು ವಾರದಲ್ಲಿ ಒಂದುವರಿ ಗಂಟೆ ಅಂತ ಎರಡು ಬಾರಿ ನೀರು ಕುಟ್ರೂ ನಿಮ್ಗ ಅದು ಮೇಂಟೇನ್ ಆಗುತ್ತೆ ನೀರಿನ ಉಳಿತಾಯನೂ ಆಗುತ್ತೆ ನೋಡೋಕ್ಕೂ ಹಾ ಕೆಲ್ಸನೂ ಕಡಿಮೆ ಆಗ ನಂತ್ರ ನೀವು ಯಾವಾಗ ಆಗಲಿ ವರ್ಷದಲ್ಲಿ ಒಂದೆರ್ಡು ಬಾರಿ ಒಂದು ಹತ್ತು ಹದಿನೈದು ಥರದ್ ಕಾಳನ್ನು

ಈ ಪ್ಲಾಟು ದಾವಣಗೆರೆ ಟು ಚಿತ್ರದುರ್ಗ ಹೋಗೋ ರೋಡಲ್ಲಿ ಹೆಬ್ಬಾಳ್ ಟೋಲಿಂದ ಮೂರು ಕಿಲೋಮೀಟರ್ ಇದೆ ಯಾರಾದರೂ ಈ ಪ್ಲಾಟು ವೀಕ್ಷಣೆ ಮಾಡ್ಬೋದು ಬೇಕಾದ್ರೆ ಈ ಪ್ಲಾಟಿಗೆ ಬರ್ಬೋದು ಏನು ಈ ವಿನೋದವರು ಇದ್ದಾರೆ ಇವ್ರ ಹತ್ರ ನೀವು ಕೂಲಂಕುಷವಾಗಿ ಮಾತಾಡ್ಕಂಡು ನೀವೆಲ್ಲ ವಿವರವನ್ನು ತಗೊಬೋದು ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಆದಷ್ಟು ರೈತರಿಗೆ ತಲುಪಿಸೋಂಥ ವ್ಯವಸ್ಥೆ ಮಾಡಿ ನಮಸ್ತೆ